Hello everyone, welcome back to my channel. ನಾನು ಇವತ್ತು ಸಾಯಂಕಾಲ ಇಲ್ಲಾಂದರೆ ನಾಳೆ ಒಂದು ಬ್ಯೂಟಿಫುಲ್ ಆ್ಯಂಡ್ ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋನ ಅಪ್ಲೋಡ್ ಮಾಡ್ತಿದ್ದೀನಿ. ಇದೇನು ಅಂದರೆ home made bath powder using orange ಪೀಲ್ಸ್ನ use ಮಾಡ್ಕೊಂಡು ಮಾಡಿರುವಂಥದ್ದು, ಮನೆಯಲ್ಲೇ ಮಾಡಿರುವಂಥ ಬಾತ್ ಪೌಡರ್. ಸೊ ನೀವು ಆರಾಮಾಗಿ ವಿತೌಟ್ ಸೋಪ್ ಸೋಪ್ ಏನು ಯೂಸ್ ಮಾಡದೆ ಇದನ್ನು ಯೂಸ್ ಮಾಡಿದ್ರೆ ಟ್ಯಾನು, ಪಿಗ್ಮೆಂಟೇಷನು ಹಾಗೆ ಎಲ್ಲ ರೀತಿ ಸ್ಕಿನ್ ಇಶ್ಯೂಸ್ ಕೂಡ ಕಡಿಮೆ ಆಗಿ ನಿಮ್ಮ ಸ್ಕಿನ್ ಗ್ಲೋ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಖಂಡಿತ ವಿಡಿಯೋನ ಅಪ್ಲೋಡ್ ಮಾಡಿ ಮಾಡ್ತೀನಿ, ನೋಡಿ. ಸೊ ನನ್ನ ಚಾನೆಲ್ನ ನೀವು ಯಾರನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಾಡ್ಕೊಳ್ಳಿ. ಈ ಬರೀ ಮೂರೇ ಇಂಗ್ರೀಡಿಯೆಂಟ್ ಅಲ್ಲ, ಇನ್ನೂ ಬೇ ಬೇರೆ ಬೇರೆ ಎಲ್ಲ ಸ್ಕಿನ್ಗೆ ಯೂಸ್ ಆಗುವಂಥ ಇಂಗ್ರೀಡಿಯೆಂಟ್ಸ್ನ ಹಾಕಿ ನಾನು ಈ ಬಾತ್ ಪೌಡರ್ನ ಮಾಡಿದ್ದೀನಿ. ನೋಡಿ, ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಸ್ಟೇ ಟ್ಯೂನ್, ಈ ವಿಡಿಯೋನ ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ನನ್ನ ಚಾನಲಲ್ಲಿ ಹೋಗಿ ಬೇರೆ ವಿಡಿಯೋಸ್ನ ಅಪ್ಲೋಡ್ ಮಾಡಿದ್ದೀನಿ ನೋಡಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡಿ.